ಹಾ ಕಟ್ಟಿಕೊಂಡಿ ಪ್ರಿಯ ಬಾಸಿಂಗ, ಮರತೇನೋ ನೀನು ನನ್ನ ಸಂಗ, ಇರಲೆಂಗೋ ರಾಯ ನಿನ್ನಗಲಿ, ಹಾ ತುಂಬಿದ ಈ ಮನೆಯಲ್ಲೇ.
ಇರಲ್ಯಾಂಗೋ ರಾಯ ನಿನ್ನಗಲಿ, ಆಹಾ ತುಂಬಿದೆ ಈ ಮಣಿಯಲ್ಲೇ.
ಹಾ ಹರಿಯದ ನಾ ಬಾಲೆ ಇರೋಕೆ ಒಲವಲ್ಲಿ ಬರುವೇನು ಹಿಂಬಾಲಿ.
ಹರಿಯದ ನಾ ಬಾಲೆ ಇರಲ್ಯಾಂಗೋ ರಾಯ ನಿನ್ನಗಲಿ, ಆಹಾ ತುಂಬಿದೆ ಈ ಮಣಿಯಲ್ಲೇ.
ಆ ದಿನಮಾನ ಕೆಟ್ಟ ಹೋಗಬ್ಯಾಡ್ರಿ ಬಿಟ್ಟ, ಯಾರ ಮೇಲ ನಂಬಿಕಿಟ್ಟ, ನಮಗೇನು ಇಲ್ಲ ಎಳ್ಳಷ್ಟು ಕಡಿಮೆ, ಹೋಗ್ಬ್ಯಾಡ್ರಿ ನನ್ನ ಬಿಟ್ಟ.
ದಿನಮಾನ ಕೆಟ್ಟ ಹೋಗಬೇಡ್ರಿ ಬಿಟ್ಟ, ಯಾರ ಮೇಲ ನಂಬಿಗಿಟ್ಟ, ನಮಗೇನ ಇಲ್ಲ ಎಲ್ಲ ಕಡಿಮೆ, ಹೋಗಬ್ಯಾಡ್ರಿ ನನ್ನ ಬೀಟ.
ಆ ದಿನಮಾನ ಕೆಟ್ಟ ಹೋಗಬ್ಯಾಡ್ರಿ ಬಿಟ್ಟ, ಯಾರ ಮೇಲ ನಂಬಿಕಿಟ್ಟ, ನಮಗೇನು ಇಲ್ಲ ಎಳ್ಳಷ್ಟು ಕಡಿಮೆ, ಹೋಗ್ಬ್ಯಾಡ್ರಿ ನನ್ನ ಬಿಟ್ಟ.
Hello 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 hello. ದಿನಮಾನ ಕೆಟ್ಟ ಹೋಗಬ್ಯಾಡ್ರಿ ಬಿಟ್ಟ, ಯಾರ ಮೇಲ ನಂಬಿಗಿಟ್ಟ, ನಮಗೇನ ಇಲ್ಲ ಎಲ್ಲ ಕಡಿಮೆ, ಹೋಗಬ್ಯಾಡ್ರಿ ನನ್ನ ಬೀಟ.
ಬಿಟ್ಟು ಇರೋಕೆ ಮನಸ್ಸಿಲ್ಲ, ತಡ್ಕೋ ಶಕ್ತಿ ನನಗಿಲ್ಲ. ಬಿಟ್ಟು ಇರೋಕೆ ಮನಸ್ಸಿಲ್ಲ, ತಡ್ಕೋ ಶಕ್ತಿ ನನಗಿಲ್ಲ. ವ್ಯಾಪಾರ ಸಾಕಿನ್ನು ನಮಗೇನು ಕಡಿಮಿಲ್ಲ, ಹೋಗ್ಬ್ಯಾಡ್ರಿ ನನ್ನ ಬಿಟ್ಟ.
ಇರಲ್ಯಾಂಗೋ ರಾಯ ನಿನ್ನಗಲಿ, ಆಹಾ ತುಂಬಿದೆ ಮಣಿಯಲ್ಲೇ.
ದರ್ಬಾರ ಮುಗಿಸಿ ಬರುವರಾದ್ರಲ್ಲ ಯಾರನೋ ದಾರಿ ಕಾಯಲಿ, ಮಾಡಿದ ಪ್ರೀತಿ ನೆನಪು ಬಂದರೆ ಯಾರನ್ನು ಅಪ್ಪಲೇ.
ವ್ಯಾಪಾರ ಮುಗಿಸಿ ಬರುಹೂರಾದ್ರೆಲ್ಲ ಯಾರನ್ನ ದಾರಿ ಕಾಯಲೇ. ಮಾಡಿದ ಪ್ರೀತಿ ನೆನಪು ಬಂದರ್ ಯಾರನ ದಾರಿ ಕಾಯಲೇ.
ವ್ಯಾಪಾರ ಮುಗಿಸಿ ಬರುಹೂರಾದೆಲ್ಲ ಯಾರನ್ನು ದಾರಿ ಕಾಯಲಿ. ಮಾಡಿದ ಪ್ರೀತಿ ನೆನಪು ಬಂದರೆ ಯಾರನ್ನು ಅಪ್ಪಲೇ.
ವ್ಯಾಪಾರ ಮುಗಿಸಿ ಬರಹೂರಾದ್ರೆಲ್ಲ ಯಾರನ್ನ ದಾರಿ ಕಾಯಲೇ. ಮಾಡಿದ ಪ್ರೀತಿ ನೆನಪು ಬಂದರ್ ಯಾರೇನ ಅಪಲೇ.
ಹಾಸುವೇನೋ ನಾಚಾಪಿ, ಪ್ರೀತಿ ಮಾಡು ಬಿಗದಪ್ಪಿ. ಹಾಸುವೇನೋ ನಾಚಾಪಿ, ಪ್ರೀತಿ ಮಾಡು ಬಿಗದಪ್ಪಿ. ವ್ಯಾಪಾರ ಸಾಕಿನ್ನು ನಮಗೇನು ಕಡಿಮಿಲ್ಲ, ಹೋಗ್ಬ್ಯಾಡಿ ನನ್ನ ಬಿಟ್ಟ.
ಇರಲಿ ಅಂಗೋರಾಯ ನಿನ್ನಗಲ್ಲಿ ಆಹಾ ತುಂಬಿದೆ ಮಣಿಹಾ.
ಹೇಳಿ ಪ್ರಿಯಾ.
ಹೇಳ ಗಂಗಾ. ಏನೇ ಗಂಗಾ?
ಪ್ರಿಯ ಹೇಳ್ರಿ.
ಇನ್ನೊಂದು ರೆಕಾರ್ಡ್ ಹಾಡಬೇಕಾಗಿತ್ತು ನಾ.
ಪ್ರಿಯ ಕೇಳ್ರಿ.
ಹಲೋ ಹಲೋ
ಹಾ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ.
ಹಲೋ ಹಲೋ.
ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ.
ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತಾತೆ. ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತಾತೆ. ನೆನಪ ಬರತಾತೆ, ಮನದಾಗೇನೇನು ಆಗತಾತೆ. ನೆನಪ ಬರತಾತೆ, ಮನದ ಏನೇನು ಆಗತಾತೆ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ. ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ. ನೆನಪ ಬರತೈತಿ, ಮನದಾಗ ಏನೇನು ಆಗತೈತೆ.
ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತಾತೆ. ಶ್ರಾವಣ ತಿಂಗಳಾಗೆ ನಿನ್ನ ನೆನಪ ಬರತಾತೆ. ನೆನಪ ಬರತಾತೆ, ಮನದಾಗೇನೇನು ಆಗತಾತೆ. ನೆನಪ ಬರತಾತೆ, ಮನದಾಗೇನೇನು ಆಗತಾತೆ.
ಬೆಟಗೇರಿ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಬೆಟಗೇರಿ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ. ಹಿಂದಿಂದ ಬಂದಾಗ ಮನದಾಗ ಏನೇನು ಆಗತೈತೆ.
ಬೆಟಗೇರಿ ಜಾತ್ರೆ ಆಗೆ ನನ್ನ ಹಿಂದಿಂದ ಬಂದಾಗ, ಬೆಟಗೇರಿ ಜಾತ್ರೆ ಆಗೆ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದ ಏನೇನು ಆಗತೈತೆ. ಹಿಂದಿಂದ ಬಂದಾಗ ಮನದ ಏನೇನು ಆಗತೈತೆ.
ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ನಾ ನೀರಿಗೆ ಹೊಂಟಾಗ ನನ್ನ ಜೋಡಿ ನೀ ಬಂದಾಗ, ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ. ಜೋಡಿ ನೀ ಬಂದಾಗ ಮನದಾಗ ಏನೇನು ಆಗತೈತೆ.
ನೀರಿಯಾಗ ನನ್ನ ಹಿಂದಿಂದ ಬಂದಾಗ, ನೀರಿಗೆ ಹೊಂಟಾಗೆ ನಾ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದ ಏನೇನು ಆಗತೈತೆ. ಹಿಂದಿಂದ ಬಂದಾಗ ಮನದ ಏನೇನು ಆಗತೈತೆ.
ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಹುಬ್ಬಳ್ಳಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಊರ ಹುಡುಗಿನ ಮನದಾಗ ಏನೇನು ಆಗತೈತೆ. ಊರ ಹುಡುಗಿನ ಮನದಾಗ ಏನೇನು ಆಗತೈತೆ.
ಬೆಟಗೇರಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಬೆಟಗೇರಿ ಹುಡುಗಾನಿ ಹಳ್ಳಿ ಊರ ಹುಡುಗಿನ, ಊರ ಹುಡುಗಿನ ಮನದ ಏನೇನು ಆಗತೈತೆ. ಊರ ಹುಡುಗಿನ ಮನದ ಏನೇನು ಆಗತೈತೆ.
ನಮ್ಮೂರ ಅರಬಾವಿ ಅಲ್ಲಿ ನೆನದಾನ ಬಲ ಭೀಮ, ನಮ್ಮೂರ ಅರಬಾವಿ ಅಲ್ಲಿ ನೆನದಾನ ಬಲ ಭೀಮ, ಬಲ ಭೀಮ ನೆನದಾನ ಅವನ ದಯವು ನಮ್ಮ ಮ್ಯಾಲ, ಬಲ ಭೀಮ ನೆನದಾನ ಅವನ ದಯವು ನಮ್ಮ ಮ್ಯಾಲ.
ನಮ್ಮೂರ ಅರಬಾವಿ ಅಲ್ಲಿ ನೆನದಾನು ಬಲ ಭೀಮ, ನಮ್ಮೂರ ಅರಬಾವಿ ಅಲ್ಲಿ ನೆನದಾನು ಬಲ ಭೀಮ, ನೆನದಾನು ಬಲ ಭೀಮ ಅವನ ದಯವು ನಮ್ಮ ಮ್ಯಾಲ. ನೆನದಾನು ಬಲ ಭೀಮ ಅವನ ದಯವು ನಮ್ಮ ಮ್ಯಾಲ.
ಹೋಗಿ ಬರು ಬಟ್ಟ ಭಾಳ ಆಗತ್ಲೇ ಇರ್ಬೇಕು ನೋಡ.
ಹಾ ಹಾ. ಆಗ್ಲಿ ಪ್ರಿಯಾ, ಇನ್ನು ಮುಂದೆ ನೀವಾದ್ರೂ ವ್ಯಾಪಾರಕ್ಕಾದ್ರೂ ಹೋಗಿ ಬರ್ತಾರಲ್ಲ, ಬಹಳ ಹುಷಾರ್ಲಿ ಹೋಗಿ ಪ್ರಿಯಾ, ಬಹಳ ಜೋಪಾನವಾಗಿ ಬರೋಂತ್ರಾಗ್ರಿ.
ಗಂಗಾ, ನಾ ಹುಷಾರ್ಲೇ ಬೇಕೇನ, ನೀ ಭಾಳ ಹುಷಾರೇ ಹೋಗ.
ಹಾ ಹಾ. ಏನ್ಪ ಅರ್ಮುಖ, ಒಳಗಿದ್ರ ಹೊರಗ್ ಬರೋಂತನಾಗಪ್ಪ. ಅರ್ಮುಖ, ಏನ್ ಮಾಡತ್ತಿದ್ದೊಳಗ? ಅರ್ಮುಖ ನೋಡಪ್ಪ, ನಾವು ಈಗ ಸದ್ಯ ಮಡ್ಡಿ ಬಸವನ ಜಾತ್ರೆಗೆ ಹೋಗಬೇಕು. ಅದಕ್ಕ ಸ್ವಲ್ಪ ಮನ್ಯಾಗ ಬಾಳ ಕೆಲಸ ಐತಿ, ನೀನಾದ್ರೂ ಹೋಗಿ ಪರಮನಾದ್ರೂ ಕರ್ಕೊಂಡ್ ಬರುವಂತನಾಗಪ್ಪ.
ಯಾಕಾಗವಲ್ಲಕ್ಕ, ಹೋಗಿ ಕರ್ಕೊಂಬರ್ತೀನಿ.
ಕರ್ಕೊಂಬರ್ತೆ.
ಹಲೋ.
ಹೋಯ್ ಬಾ.
ಪರಮ, ಪರಮ.
ಆ ಹೊರಗೆ ಬಂದ ಕರ್ಯಾರ ಯಾರ ಯಪ್ಪ ನನ್ನ ಮಗನ?
ಅರಮುಖದಮ್ಮ, ಹೊರಗೆ ಬಾ.
ಅರಮುಖ ಯಪ್ಪ, ಅರಮುಖ ಇದ್ರ ಹೆಂಗ್ ಮಾತಾಡತ್ತಿ ಯಪ್ಪ ನೀ?
ಯಮ್ಮ, ತೊದಲ್ತಾನ ಬಾ ಯಮ್ಮನ.
ಹೌದೇನ? ಬಾಣ್ ನನ್ನ ಮಗನ. ಯಪ್ಪ, ಕರ್ಸಿದ ಕಾರಣ ಯಪ್ಪ?
ಅಕ್ಕ ಗಂಗಾ ಕರಿಯಾತಾಳು, ಬರ್ಬೇಕಂತ.
ಕರ್ಯಾಕ ಹಚ್ಕೊಡ್ದಳ ಯಪ್ಪ. ಯಾರ ಲಗಳ ಇರಪ್ಪ ನನ್ನ ಹೆಂಡತಿ.
ಹಾ, ಹ್ಞೂ ಯಮ್ಮ.
ಹಾ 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 ಯಪ್ಪ, ಹೋಗಬೇಕೇನ?
ಹಾ, ಹೋಗ್ಬೇಕಮ್ಮ, ಬಾ ಹೋಗೋಣ.
ಹೋಗುಣ ಯಪ್ಪ, ಹಾಗಾದ್ರೆ ಹೋಗುಣಲ್ಲ.
ಹಾ, ಬಾ ಬಾ.
ನಡಿ ನನ್ನ ಮಗನ, ಹೋಗುನು.
ಅಕ್ಕ ಗಂಗಕ್ಕ.
ಯವ್ವ ನನ್ನ ಮಗಳ.
ಹೇಳಿ ಪರಮ. ಅಮ್ಮ, ಒಂದು ಚರ್ ನೀರ್ ತಗೊಂಡು ಕೈಕಾಲ ಮೇಲೆ ತೊಳ್ಕೊಂಡ ಅಮ್ಮ ಒಳಗ್ ಬರುವಂತಳಗಮ್ಮ.
ಹೌದು. ಹಲೋ ಹಲೋ ಯವ್ವ ಕೊಡಿವ. ಯವ್ವ ತೊಳ್ಕೊಂಡೇವ.
ಹಾ ಪರಮ, ಹೇಳ್ತಾನೆ ಕೇಳು.
ಹಾ ಹಾ.
ಆ ಬಾರಮ್ಮ ಬಾರ, ಕರೆದರ ಬರವಲ್ಲೆ, ಕರೆದರ ಬರವಲ್ಲೆ, ಕರುಣಾವಿಲ್ಲೆ ನಿನಗಾಯ್, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರೆದರ ಬರವಲ್ಲೆ, ಕರೆದರ ಬರವಲ್ಲೆ, ಕರುಣಾವಿಲ್ಲೇಲ ನೀನಾಗಾಯ, ಬಾರಮ್ಮ ಬಾರೆ.
ಕರೆದರ ಬರವಲ್ಲೆ, ಸರಗಿ ಶರದಾಳಿ ವಲ್ಲೆ,
ಕರೆದರ ಬರವಲ್ಲೆ, ಸರಗಿ ಸರದಾಳಿ ಒಲ್ಲೆ.
ಕರೆದರ ಬರವಲ್ಲೆ, ಸರಗಿ ಶರದಾಳಿ ವಲ್ಲೆ,
ಕರೆದರ ಬರವಲ್ಲೆ, ಸರಗಿ ಸರದಾಳಿ ಒಲ್ಲೆ.
ಬಾರಮ್ಮ ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗಾಯ್, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇಳ ನೀನಾಗಾಯ್, ಬಾರಮ್ಮ ಬಾರೆ.
ವ್ಯಾಪಾರಕ್ಕೆ ಹೋಗುವಾಗ ಏನು ಹೇಳ್ಯಾರ ನಿನಗಾಯ್?
ಯಾಪರೆ ಹೋಗುವಾಗ ಏನು ಹೇಳ್ಯಾರ ನಿನಗ?
ವ್ಯಾಪಾರಕ್ಕೆ ಹೋಗುವಾಗ ಏನು ಹೇಳ್ಯಾರ ನಿನಗಾಯ್?
ಯಾಪರೆ ಹೋಗುವಾಗ ಏನು ಹೇಳ್ಯಾರ ನಿನಗ?
ಬಾರಮ್ಮ ಬಾರ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇನ ನಿನಗಾಯ್, ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಲ್ಲೆ, ಕರದರ ಬರವಲ್ಲೆ, ಕರುಣಾವಿಲ್ಲೇಳ ನೀನಾಗಾಯ್, ಬಾರಮ್ಮ ಬಾರೆ.
ಏನೇ ಪರಮ, ನನ್ನ ಗಂಡ ವ್ಯಾಪಾರಕ್ಕೆ ಹೋಗುವಾಗ ಅಮ್ಮ ನಿನ್ನ ಮುಂದೆ ಏನಾದ್ರೂ ಹೇಳಿರ್ಬೇಕಲ್ಲ?
ಹಾ. ನನ್ನ ಮಗಳ, ನೀನಾದ್ರೂ ನನ್ನ ಕರೆ ಕಳಿಸಿದ್ಯಲ್ಲ?
ಹೌದು.
ನನ್ನ ಮಗಳ ಹೇಳ್ತಾನೆ ಕೇಳ.
ಹೌದಾ ಅಮ್ಮ?
ಹೌದು.
ಚಂದವಾಗಿ ಹೇಳು.
ಆಯ್ ಯಾಕ ಗಂಗೋ ಕರಸಿದಿ ನನ್ನ, ಯಾಕ ಗಂಗು ಹಾ ಕರಸಿದಿ ನನ್ನ, ನನ್ಯಾಕ ಕರಸಿದಿ ಕೆಲಸೇನಾ?
ಯಾಕ ಗಂಗೋ ಕರಸಿದಿ ನನ್ನ, ಯಾಕ ಗಂಗೋ ಹಾ ಕರಸಿದಿ ನನ್ನ, ನನ್ಯಾಕ ಕರಸಿದಿ ಕೆಲಸೇನಾ?
ಯಾಕ ಗಂಗೋ ಕರಸಿದಿ ನನ್ನ, ಯಾಕ ಗಂಗು ಹಾ ಕರಸಿ ನನ್ನ, ಕೆಲಸೇನಾ?
ಯಾಕ ಗಂಗೋ ಕರಸಿದಿ ನನ್ನ, ಯಾಕ ಗಂಗೋ ಹಾ ಕರಸಿದಿ ನನ್ನ, ನನ್ಯಾಕ ಕರಸಿದಿ ಕೆಲಸೇನಾ?
ಮನಿಯಾಗ ಮುದಕತಿ ಹೋದರೆ ಹುಡುಕ್ಯಾಡತತೆ.
ಮಣಿಯಾಗ ಮುದಕೈತಿ ಹೋದರ ಹುಡುಕ್ಯಾಡತೈತಿ.
ಮನಿಯಾಗ ಮುದಕತಿ ಹೋದರ ಹುಡುಕ್ಯಾಡತತೆ.
ಮಣಿಯಾಗ ಮುದಕೈತಿ ಹೋದರ ಹುಡುಕ್ಯಾಡತೈತಿ.
ಯಾಕ ಗಂಗೋ ಕರಸಿ ನನ್ನ, ಯಾಕೆ ಗಂಗು ಆ ಕರಸಿ ನನ್ನ, ನನ್ಯಾಕ ಕರಸಿದಿ ಕೆಲಸೇನಾ?
ಯಾಕ ಗಂಗೋ ಕರಸಿದಿ ನನ್ನ, ಯಾಕ ಗಂಗೋ ಕರಸಿದಿ ನನ್ನ, ನನ್ಯಾಕ ಕರಸಿದಿ ಕೆಲಸೇನಾ?
ಯವ್ವ ನನ್ನ ಮಗಳ, ಈ ಸಭೆದೊಳಗು ನನ್ನಾದ್ರೂ ಕರೆಸಿದ ಕಾರಣ ನೀವ?
ಹಾ. ಹಾ ಹಾ. ಏನೇ ಪರಮ, ಏನಾದ್ರೂ ಕೆಲಸ ಇದ್ರನ್ನ ಕರೆಸಬೇಕಲ್ಲಮ್ಮ.
ಹಾ. ಯವ್ವ, ಏನ್ ಕೆಲಸ ನನ್ನ ಮಗಳ?
ಅಂತ ಕೆಲಸ ಏನು ಹೇಳ್ಬೇಕಲ್ಲ?
ಹೌದೇವ, ಹೇಳ್ಬೇಕಲ್ಲ.
ಅಮ್ಮ ಹೇಳ್ತಾನೆ ಕೇಳು.
ನನ್ನ ಮಗಳ ಚಂದವಾಗಿ ಹೇಳೇವ.
ಅಮ್ಮ ಹೇಳ್ತಾನೆ ಕೇಳು. ಆ ಗಂಡ ಗಂಟಕ ಹೋದ ಕಾಂತ ವ್ಯಾಪಾರಕ್ ಹೋದ ಎಂದು ಬರತೀನಿ ಅಂತ, ನಾಳೆಗೆ ಬರತೀನಿ ಅಂತ ಹೇಳಿ ಹೋಗಲಿಲ್ಲ ನನಗ.
ಹೌದು. ನರಣ ಗಂಡ ಗಟ್ಟಕ್ಕೆ ಹೋದ ಕಾಂತ ವ್ಯಾಪಾರಕ್ಕೆ ಹೋದ, ಎಂದೋ ಬರತೇನಂತೆ, ಯಾವಾಗ ಬರತೇನಂತೆ ಹೇಳಿ ಹೋಗಲಿಲ್ಲ ನಾನೇ ಗಾಯ.
ಇರ ಪಕ್ಷಿ ಬಸವಂತ, ಇರ್ಪಕ್ಷಿ ಬಸವಂತ, ಗರಡಿ ಮಣಿಗ್ ಹೋಗ್ಯಾರು, ಗರಡಿ ಮಣಿಗ್ ಹೋಗ್ಯಾರು, ಮಣಿಮಾರ ಇಲ್ಲ ಖಬರ.
ಆ ಇರ ಪಕ್ಷಿ ಬಸವಂತ, ಇರ್ಪಕ್ಷಿ ಬಸವಂತ, ಗರಡಿ ಮನೆಗ್ ಹೋಗ್ಯಾರು, ಗರಡಿ ಮನೆಗ್ ಹೋಗ್ಯಾರು, ಮಣಿಮಾರ ಇಲ್ಲೋ ಕಬರಾಯ್. ಆ
ಆ ಗಂಡ ಗಂಟಕ ಹೋದ ಕಾಂತ ವ್ಯಾಪಾರಕ್ ಹೋದ, ಇಂದು ಬರತೀನಿ ಅಂತ, ನಾಳೆಗೆ ಬರತೀನಿ ಅಂತ ಹೇಳಿ ಹೋಗಲಿಲ್ಲ ನನಗ.
ನರಣ ಗಂಡ ಗಟ್ಟಕ್ಕೆ ಹೋದ ಕಾಂತ ವ್ಯಾಪಾರಕ್ಕೆ ಹೋದ, ಎಂದೋ ಬರತೇನಂತೆ, ಯಾವಾಗ ಬರತೇನಂತೆ ಹೇಳಿ ಹೋಗಲಿಲ್ಲೋ ನಾನೇ ಗಾಯ. ಹಾ ಇನ್ನೊಂದ್ ಜರ ಆವಾಜ್ ಹೇಳ್ದನ?
ಏನೇ ಪರಮ?
ಹಲೋ, ನಿನಗತೆ ಕೇಳುವತ್ತ ಅದು.
ನೋಡಮ್ಮ, ನನ್ನ ಗಂಡ ವ್ಯಾಪಾರಕ್ಕೆ ಹೋಗುವಾಗ ಅಮ್ಮ ನಿನ್ನ ಮುಂದೆ ಏನಾದ್ರೂ ಹೇಳಿ ಕಳ್ಸಿರ್ಬೇಕಲ್ಲ?
ಯವ್ವ, ನನ್ನ ಮುಂದೆ ಏನೇ ಹೇಳಿಲ್ಲ ನನ್ನ ಮಗಳ.
ಅಮ್ಮ, ಏನಾದ್ರೂ ಹೇಳಿರ್ಬೇಕು, ನೆನಪು ಮಾಡ್ಕೊಂಡ್ ಹೇಳ.
ಆ ಹೌದವ್ವ, ಹೇಳಿದಾನೆವ.
ಏನ್ ಹೇಳ್ಯಾರವಾ?
ಮರಡಿ ಬಸವನಂದ್ರ ಮನೆ ದೇವ್ರ.
ಹಾ ಹಾ.
ಕಾಯಿ ಕರ್ಪೂರ ತಗೊಂಡು ತುಂಬಿದಡಿ ಮಾಡ್ಕೊಂಡು ಭಕ್ತಿಯಿಂದ ಬಸವನ ದೇವ್ರಿಗೆ ಹೋಗಿ ಬರುವತ್ತಲೇವ ಗಂಡು ಪುಸ್ತಕ ಬಿಡ್ಕೊಂಬ ಅಂದ ನನ್ನ ಮಗಳ.
ತಗೊಂಡ. ಮಾಡಿಕೊಂಡ. ಹೋಗಿ. ಹೇಳಿದಾರಲ್ಲ?
ಹೌದೇವ.
ಪರಮ ನನ್ನ ಮುಂದೆ ಅದೇ ಮಾತು ಹೇಳಿ ಹೋಗಿದಾರು.
ಹಾ ಹಾ.
ಅಮ್ಮ ನಿನ್ನ ಮುಂದೆ ಅದನ್ನ ಹೇಳಿ ಹೋಗಿದಾರಲ್ಲ?
ಹೌದೇವ.
ಆಗ್ಲೇ ಅಮ್ಮ, ಇನ್ನು ಮುಂದೆ ಅವರು ಹೇಳಿದಂತೆ ಅಮ್ಮ ನಾವು ಅದರ ಮರಡಿ ಬಸವನ ಜಾತ್ರೆಗೆ ಹೋಗಬೇಕು.
ಹಾ. ಹೋಗಬೇಕಲ್ಲ ಇವ.
ನಾವು ಮರಡಿ ಬಸವನ ಜಾತ್ರೆಗೆ ಹೋಗ್ಬೇಕಾದ್ರೆ ಅಮ್ಮ ತುಂಬದಡಿ ಆದ್ರೂ ಮಾಡಬೇಕು.
ಆದ್ರೆ? ಮಾಡ್ಬೇಕಲ್ಲ ಇವ.
ತುಂಬದಡಿ ಮಾಡ್ಬೇಕಾದ್ರೆ ಅಮ್ಮ ಮನೆಯಲ್ಲಿ ಎಲ್ಲಷ್ಟು ಸಂತಿ ಇಲ್ಲ.
ಸಂತಿಲ್ಲ ಯವ್ವ.
ಅಮ್ಮ ನೀನು ಹೋಗಿ ಸಂತಿ ಆದ್ರೂ ಮಾಡ್ಕೊಂಡು ಬರ್ಬೇಕು ನೋಡಮ್ಮ.
ಯವ್ವ, ಹುಟ್ಟಿದ ಮಗಳ ಒಂದ ದಿನ ನಾ ಚೀಲ ಹಿಡ್ದಿಲ್ಲ, ಸಂತಿ ಮಾಡಿಲ್ಲ ನನ್ನ ಮಗಳ.
ಹಾ. ಹಾ ಹಾ ಅಮ್ಮ, ಹಾಗಾದ್ರೆ ತಗೋ ಅಲ್ಲ ಇರ್ತು.
ಬಾಬು ಸಾಬಣ್ಣ ವಾಲ್ಮಿ ಇವರು ಕಲೆಗೆ ಬೆಲೆ ಕೊಟ್ಟು 50 ರೂಪಾಯಿ ಕೊಟ್ಟಿದ್ದಾರೆ. ಇದು 50ಅಲ್ಲ, 50,000ನು ತುಂಬ ಹೊರಗಿದ್ದೀನಿ.
ಏನಮ್ಮ, ಹಾಗಾದ್ರೆ
ಯವ್ವ, ನಾವಾದ್ರೂ ಸಂತಿಗೆ ಹೋಗ್ಬೇಕಲ್ಲ?
ಹೌದಮ್ಮ.
ಆ ಇರ್ಲಿವ.
ಹಾ.
ಹಾಗಾದ್ರೆ ದುಡ್ಡು ಕೊಟ್ಟು ನನ್ನ ಮಗಳ, ನಾ ಸಂತೆ ಹೋಗ್ತೀನಿ.
ಹಿಡಿವಾ ಅಮ್ಮ. ಈಗ ಸದ್ಯ ಅಮ್ಮ ನಿನ್ನ ಕೈಯಲ್ಲಿ ನಾನು ದುಡ್ಡು ಕೊಟ್ಟಿದ್ದೇನೆ.
ಹಾ.
ಅಮ್ಮ, ದುಡ್ಡಿಗೆ ದುಡ್ಡು ಬರ್ಬೇಕು, ಸಂತಿಗೆ ಸಂತಿ ಬರ್ಬೇಕಮ್ಮ.
ಅವ್ವ ಯವ್ವ.
ಹಾ.
ಅಲ್ಲ ನನ್ನ ಮಗಳ, ದುಡ್ಡು ದುಡ್ಡು ಬರ್ಬೇಕು, ಸಂತಿಗೆ ಸಂತಿ ಬರ್ಬೇಕತಿ.
ಹೌದು.
ಯವ್ವ, ಯಾರ ಸಂತಿ ದುಡ್ಡ ಹೊಳೆ ಕೊಟ್ಟಾರ ನನಗ?
ಹಾ. ಹಾ ಹಾ ಅಮ್ಮ, ಮೇಲ್ಮಡಿ ಪರಮ್ ಅಂತ ಹೇಳ ಅಮ್ಮ, ಎಲ್ಲ ಹಂಗ ಕೊಡ್ತಾರ.
ಓಹೋ. ಇರ್ಲಿವ. ನೀ ಇಟ್ಟು ದಡ್ಡಾಸ ಬಿಡ್ತಿ ಅಂದ್ಮೇಲೆ ಯವ್ವ ಕೇಳ್ತಾನ, ಕೊಟ್ರ ಕೊಡ್ತಾರ, ಕೊಡದ್ರ ರೊಕ್ಕ ಕೊಡ್ತರ್ತಾನಲ್ಲ.
ಹಾ ಹಾ. ಕೇಳಮ್ಮ. ಹೋಗಿ ಬಾ ಅಮ್ಮ.
ಆಯ್ತು, ಹೋಗಿ ಬರ್ತೇನೆ.